ಅಲ್ಲ, ನನ್ನ ಜೀವನದಲ್ಲಿ ಬರೇ ಇದೇ ಆಗ್ಬಿಟ್ಟೈತ್ ನೋಡು. ಹೊಟ್ಟೆ ತುಂಬ ನುಂಗೋದು, ಪುರುಕ್ಕ ತೂಸ್ಬಿಡೋದು, ಮನ್ಕೊಳ್ಳೋದು. ಹೊಟ್ಟೆ ತುಂಬ ತಿನ್ನೋದು, ಪುರುಕ್ಕ ತೂಸ್ಬಿಡೋದು, ಮನ್ಕೊಂಬಿಡೋದು. ನನ್ನ ಜೀವನದೊಳಗೆ ನನ್ಗೋಸ್ಕರ ನಾನೇನು ಸಾಧನೆನೇ ಮಾಡಲಿಲ್ಲ. ಇತ್ ಕಡೆ ಮನೆಯವ್ರಿಗೂ ನಮ್ಮ ಅಪ್ಪ ಅಮ್ಮವ್ರಿಗೂ ಏನು ಮಾಡಲಿಲ್ಲ, ಇನ್ನೊಂದ್ ಕಡೆ ನಮ್ಮ ಫ್ರೆಂಡ್ಗೂ ಏನು ಮಾಡಿಲ್ಲ. ಹೆಂಗ್ ಹಿಂಗಾದ್ರೆ? ದಸರಾಗ ಏನಾನ ಆಫರ್ ಗಿಫರ್ ಬಿಟ್ಟವ್ರೆ ನೋಡೋಣ ಬರ್ರಪ್ಪ.
ನಮಸ್ಕಾರ ಸ್ನೇಹಿತರೆ, ದಸರಾ ಹಬ್ಬದ ಪ್ರಯುಕ್ತ ಆಫರ್ಗಳನ್ನು ಬಿಡುತ್ತಿದ್ದಾರೆ. ನಮ್ಮ ಜಿಯೋ ಕಂಪನಿಯವರು ಡೇಟಾ ಮತ್ತು ಕರೆನ್ಸಿಯನ್ನು ಉಚಿತವಾಗಿ ಬಿಡುತ್ತಿದ್ದಾರೆ ಒಂದು ವರ್ಷದವರೆಗೆ. ಈಗಲೇ ನಿಮ್ಮ ಜಿಯೋ ಆಫೀಸ್ಗೆ ವಿಸಿಟ್ ಮಾಡಿ.
ಏನು ಜಿಯೋದವ್ರ ಆಫರ್ ಕೊಡ್ತಾವ್ರ? ಏ ಸರಿಯಪ್ಪ, ಫಸ್ಟ್ ಹೋಗಿ ತಂದ್ಬಿಡ್ತೀನಿ.
ಬಂದೇನೋ? ಎಷ್ಟಾದ ಬರೋದು? ನೀನು ಬರ್ತೀನಿ ಅಂತ ನೀನು ಗಾಡಿ ಮುಂದೆನೇ ಕುಂತಿದ್ದೀನಿ.
ಲೇ ಮಗ, ಇಲ್ಲಿ ಕೇಳು ಒಂದ್ ನಿಮಿಷ. ದಸರಾದಲ್ಲಿ ಒಂದು ಈ ಜಿಯೋ ಸಿಮ್ ಆಫರ್ ಬಿಟ್ಟವ್ರೆ. ಒಂದ್ ಸಿಮ್ ತಗೊಂಡ್ರೆ ಒಂದ್ ವರ್ಷ ಪೂರ್ತಿ ಫ್ರೀ ನೋಡು. ತಾಣಕ್ ಹೋಗ್ತಾ ಇದೀನಿ, ನೀನ್ ಬರ್ತೀಯಾ?
ಹಾಂ, ಬರ್ತೀನಿ.
ಬಾ ಮತ್ತೆ ಬೇಗ. ಲೇ, ಇಷ್ಟ್ ಕಷ್ಟಪಟ್ಟು ಎಳಿತಾ ಇದೀನಿ, ಏನ್ ಮಾಡ್ತಾ ಇದೀಯಾ?
ಹಾಂ,
ಸುಮ್ನೆ ಏನೋ ಕನ್ಸ್ಕೊಂತ ಇದೀಯ, ಎಳಿ ಬೇಗ. ಹೊಟ್ಟೆಲೇ ಹೊಟ್ಟೆಲೇ ಎಳೆ, ಗಾಡಿ ಎಳೆಯಲೇ,
ಗಾಡಿ ಎಳಿಬೇಕಾ? ಹಾಂ.
ಹತ್ತಲೆ ಬೇಗ.
ಏ, ಯಾಕೆ ಯಾಕೋ ಯಾಕೋ ಇಲ್ಲ ಇಲ್ಲ, ಯಾಕೋ ಯಾಕೋ?
ಲೇ.
ಮಗ ಒಂಥರ ಫುಲ್ ಆನಂದ ಮಗ.
ಅದಕ್ಕೆ ಅಲ್ವಾ ಮತ್ತೆ ನಿಲ್ಸಿತ್ತು. ಏ ಮಗ, ಇದಕ್ ಅರ್ಜೆಂಟ್ ಆದ್ರೆ ಯಾವತ್ತೇ ಆಗ್ಲಿ ಸರಿ ಯಾವಾಗೇ ಆಗ್ಲಿ ಸರಿ ಬಿಟ್ಬಿಡ್ಬೇಕು. ಅವಾಗ್ಲೇ ನೋಡಪ್ಪ ಲೈಫಿಗೆ ಒಂಥರ ಆರಾಮ್ ಅನ್ಸೋದು. ಆ ಲೇ
ಏನಾಯ್ತು?
ನಾನ್ ಅರ್ಜೆಂಟ್ ಅರ್ಜೆಂಟ್ ಇಲ್ಲಿ ಮನೆಗೆ ಗಾಡಿ ಕಿನ್ನ ಮನೇಲಿ ಬಿಟ್ಬಿಟ್ಟು ಹೊಂಟಿದ್ದೀನಿ ಮಗ.
ಏ ಬಾ ಹುಡ್ಕೊಂಡ್ ಬಾ ಇದಲ್ಲ.
ಏ ಏನಾಯ್ತಪ್ಪ? ಇಲ್ಲೊಂದ್ಸತಿ ನೋಡ್ಬಿಡ ಬಾರಪ್ಪ.
ಹುಡ್ಕು ಹುಡ್ಕು ಬೇಗ ಹುಡ್ಕು ಬೇಗ ಹುಡ್ಕು. ಏನ ಮಗ ಸಿಗ್ತಾನೋ?
ಇಲ್ಲ ಮಗ, ನನ್ ಯಾಕೋ ಮನೇಲೇ ಬಿಟ್ಟು ಬಂದಿದ್ದೀನಿ ಅನ್ಸ್ತೈತೆ ಮನ್ಸು.
ಒಂದ್ಸರಿ ಮನೆಯಲ್ಲಿ, ಒಂದ್ಸರಿ ಇಲ್ಲಿ.
ಇಲ್ಲ ಮಗ, ಎಲ್ಡೊಂದ್ ಮನ್ಸು ಹೊಡಿತೈತೆ ನನ್ಗೆ.
ಇಲ್ಲೇ ಅಲ್ವಾ ನಕ್ಕಿ?
ಏ ಮಗ, ನಾನ್ ಕೈಯಲ್ಲೇ ಇಟ್ಕೊಂಡ್ ಮರ್ತು ಬಿಟ್ಟಿದ್ದೀನಿ ನೋಡ. ಸಾರಿ ಮಗ, ಟೆನ್ಷನ್ ತಗೊಂಬೇಡ. ಬಾ ಬಾ ಬೇಗ, ಸಿಮ್ ಖಾಲಿ ಆಗ್ಬಿಡ್ತವೆ. ಅಯ್ಯೋ ನಾನೊಬ್ಬ
ಯಾವ ಹಿಡ್ದೇನಪ್ಪ?
ಅಯ್ಯೋ ಇರ್ರಿ ಸರ್, ಯಾ ಬೆಳಗ್ಗೆಯಿಂದ ನೋಡ್ತಾ ಇದೀನಿ, ಯಾವ್ದು ಬರ್ತಾ ಇಲ್ಲ. ಓ ಯಾರೋ ಬರ್ತಾರೆ, ಬರ ಬರ ಸೈಡ್ಗೆ ಅಕ್ಕ, ಅಕ್ಕ ಸೈಡ್ಗೆ ಅಕ್ಕ ಅಕ್ಕ.
ಅಕ್ಕ ಅಕ್ಕ
ಹಾ ಎತ್ತ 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 ಡಿ ಎಲ್ ಡಾಕ್ಯುಮೆಂಟ್ಸ್ ಎತ್ತ ಬಾ.
ಡಿ ಎಲ್ ಇಲ್ಲ, ಹೆಲ್ಮೆಟು ಇಲ್ಲ, ಹೆಂಗ್ ಕಿತ್ಕಂತೀರಾ ಈಗ?
ಸರ್ ಯಾರೋ ಊರಿನ ದೊಡ್ಡ ಕಿಲಾಡಿ ಇರಂಗ ಬಿಡಿ ಸರ್, ಬಿಟ್ ಕಳ್ಸ್ಬಿಡೋಣ
ಕಳ್ಸಪ್ಪ, ಬಿಟ್ ಕಳ್ಸಪ್ಪ, ಹೋಗ್ಲಿ ಕಳ್ಸಪ್ಪ.
ಸರ್. ನಡೀರಿ ಸರ್.
ಯಾಕಪ್ಪ ಡಿ ಎಲ್ ಏನೋ ಬ್ಯಾಡ್ ಬೇಡ್ರಪ್ಪ, ಬರ್ರಪ್ಪ ಮನೆಗೆ ಕೊಡ್ತೀನಿ.
ಸರಿ ಸರ್, ಬನ್ನಿ ಸರ್. ಏ ತೆಗೆ ಡಿ ಎಲ್ ಡಾಕ್ಯುಮೆಂಟ್ಸ್.
ನನ್ನ ಹತ್ರ ಗಾಡಿ ಇಲ್ಲ ಸರ್.
ಗಾಡಿ ಇಲ್ಲ ರೋಡ್ ಮೇಲೆ ಹೆಂಗ್ ಬಂದೆ?
ಸರ್ ಕಾಲಲ್ಲಿ.
ಇವನ್ ನೆನ್ಕೊ ಹಿಡ್ದಿದ್ಯಾ?
ಏ ನಾಳೆಯಿಂದ ಗಾಡಿ ತಂಬ, ನಾವ್ ಇಲ್ಲೇ ಕಾಯ್ತಾ ಇರ್ತೀವಿ. ಸರಿ ನೋಡಿ.
ಯಾವನೋ ವಾಡ್ರ ವಾಡ್ರ ಅನ್ಕೊಂಬತ್ತವನ್, ಹಾಕಳ ಅವನ್ನ.
ಓಯ್ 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 ನಿಲ್ಸ ನಿಲ್ಸ, ಹಾಕ ಸೈಡ್ಗೆ ಹಾಕ ಸೈಡ್ಗೆ, ಬಾರೋ ಬಾರೋ. ಏಯ್ ಎಲ್ಲ ನಂಬರ್ ಪ್ಲೇಟ್ ಎಲ್ಲ ಹೆಲ್ಮೆಟ್
Sir cycle sir.
Sir ನೋಡಿ ಸರ್.
ಬಿಸಿಲು ಜಾಸ್ತಿ ಐತೆ, ಐಸ್ ಕಂಡಿ ತಿನ್ಕೊಂಡು ಮನೆಗೆ ಹೋಗ್ಬಿಡು, ಆಚೆಗೆ ಬರ್ಬೇಡ.
ನಡಿಯ ನಡಿಯ ಸರಿ ಮಾಡ್ದೆ.
ಏ ಇವತ್ತೆಲ್ಲ ಇದೇ ಆಯ್ತು, ಏನ್ ಮಾಡ್ತಾ ಇದೀಯ?
ಯಾಕೆ ಸರ್ ಏನಾಯ್ತು?
ಏನು ಇವತ್ತೆಲ್ಲ ಬರೀ ಚಿಕ್ಕ ಹುಡುಗರು ನಡೀತಾ ಇದೆ. ಯಾವ್ದಾರು ಒಂದ್ ಐದ್ ಗಾಡಿ ಸೀಜ್ ಮಾಡು, ನನ್ನ ಏನ್ರು ಮಟನ್ ತರ ಕೇಳವಳೆ.
ಸರಿ ಸರ್ ಆಯ್ತು.
ಹಾ ಮಗ ಮಗ ಪೊಲೀಸು.
ಏಯ್ ಏಯ್ ಏಯ್.
ಕರ್ಕೊಬರಪ್ಪ, ಕರ್ಕೊಬರೇನು.
ಸರ್ ಸರ್ ಇರಿ ಸರ್.
ಏಯ್
ಸರ್ ಹರನ್ ಯಾಕೆ ಮಾಡ್ತೀರಾ ಸರ್?
ಏಯ್
ಏ ಏನಪ್ಪ ಒಂದು ನಮ್ಮೆಲ್ಲ ಆರ್ಸ್ಕೊಂಡೈತೀರನಾ? ತೆಗೀರ ಡಿ ಎಲ್ ಡಾಕ್ಯುಮೆಂಟ್ಸ್ ಎಲ್ಲ ತೆಗಿಯ.
ಲೇ ಮಗ, ಟೆನ್ಷನ್ ಎತ್ತಂಬೇಡ, ನಮ್ ಬೈಕಲ್ಲಿ ಗಾಡಿ ಕೀನೇ ಇಲ್ಲ. ಹೆಂಗೆ? ನೋಡಿ ಸರ್, ನಾನೊಂದ್ ವಿಷಯ ಹೇಳ್ತೀನಿ. ನಮ್ಗೆ ದಸರಾ ಆಫರ್ ಬಿಟ್ಟಿದ್ರು, ಜಿಯೋ ಸಿಮ್ ಒಂದ್ ತಗೊಂಡ್ರೆ ಒಂದ್ ವರ್ಷ ಫ್ರೀ ಅಂತ, ಅನ್ಲಿಮಿಟೆಡ್ ಇತ್ತು.
ಹಾ ಹಾ
ಕೀ ಮನೇಲೆ ಮರ್ತ್ ಬಂದಿದ್ದು, ಅದಕ್ಕೆ ಕೀ ತರಕ್ ಹೋಗ್ತೈತ ಸರ್ ಗಾಡಿ ಕೀ. ಸುಮ್ ಸುಮ್ನೆ ಹಿಡಿತೀರಿ ಸರ್, ನಮ್ದೇನೋ ತಪ್ಪೇ ಇಲ್ಲ.
ಲೇ ತಮ್ಮ, ಅವೆಲ್ಲ ಬಿಲ್.
ಏನ್ ಬಿಲ್ ಸರ್?
ಏ ಬಿಲ್ಲಲ್ಲ, ಬಿಡು ಬಿಡು ಅಲ್ಲ ಸರ್.
ಹಾ ಬಿಡು.
ಬೀಡ ಬೀಡ, ನಂಗೆ ಗೊತ್ತೇ ಇರ್ಲಿಲ್ಲ.
ಏ ತಮ್ಮ, ಅವನ್ ಅದೆಲ್ಲ ಹೇಳ್ತಾರ, ಅವ್ನ್ ಸ್ವಲ್ಪ ತೊದ್ಲ, ಅವ್ನ್ ಬಿಡು ಅಂತ ಹೇಳ್ತಾ ಇರೋದು. ಗಾಡಿ ಡಾಕ್ಯುಮೆಂಟ್ಸ್ ಡಿ ಎಲ್ ತೆಗಿ ತಮ್ಮ.
ಹಾ
ಏ ತಮ್ಮ, ಗಾಡಿ ಪೇಪರ್ ತೆಗಿಲೇ.
ಪೇಪರಾ?
ಏನ್ ಏ ಮಗ, ನನ್ನ ಪೇಪರ್ ತೆಗಿ. ಏನಪ್ಪ ಇದು?
ಏ insurance, R C, helmet, mask
sir ನೋಡಿ ಸರ್, ಮಾಸ್ಕ್ ಇಬ್ರು ಹಾಕಿದೀವಿ. ಹೆಲ್ಮೆಟ್ ಕೇಳಿದ್ರಲ್ವಾ ಸರ್? ನನ್ ಕೂದ್ಲೇ ಹೆಲ್ಮೆಟ್ ಇದ್ದಂಗ ಐತೆ, ನಾನೇಂತಕ್ ಹೆಲ್ಮೆಟ್ ಹಾಕ್ಲಿ sir?
Super bro, super.
ಇದೈತಲ್ಲ ಇದು ನಿಮ್ಮಂತವ್ರು ಹೆಲ್ಮೆಟ್ ಚೆಕ್ ಮಾಡಕ್ ಇದಿರೋದು ಟಣ್ ಟಣ್ ಅಂತದೆ.
ಸರ್ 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 ನೂರು ರೂಪಾಯಿ ಆಯ್ತಾ?
ಇರ್ಬೋದು.
ಇರ್ಬೋದೆಲ್ಲ ಕೊಟ್ಟೆ ಬಿಡು.
ಏ ನಾನು ನಿನ್ ಕೊಟ್ರೆ ನೀನು ಕೊಡೋದಿಲ್ಲ ಇಲ್ಲಿ.
ಲೇ, ಇಂಥ ಪರಿಸ್ಥಿತಿಲಾದ್ರೂ ಗೆಲ್ಪ್ ಮಾಡಲೇ. ಸಿಮ್ ಬೇಕಾ ಬೇಡವೋ?
ಹಾ ಬೇಕು ಬೇಕು.
ಕೊಡು ಮತ್ತೆ ಬೇಗ. ಇರ್ರಿ ಸರ್ ಒಂದ್ ನಿಮಿಷ. ಏ ಬೇಗ ಎತ್ತಲೇ.
ಏ ಇಲ್ಲ ಕಣ, ನಾನು ಕೊಡಲ್ಲ.
ಏ ಅಲ್ಲೋಡ, ಅಲ್ಲಿ ಕತ್ತಿ ಲಾಟಿ ನೋಡು.
ನಾ ಒಂದು ಐಡಿಯಾ ಹೇಳ್ತೀನಿ, ನಂಗೆ ಮಾಡು.
ಏನು
ಯಾರು ಗೊತ್ತಾ, ಯಾರು ಗೊತ್ತಾ, ಯಾರು ಗೊತ್ತಾ ಅಂತ ಹೇಳಿ.
ಫಸ್ಟ್ ಹೇಳ್ಬೇಕಲ್ವೇನಲ್ಲಿ ಸರ್? ಯಾರನ್ನ ಹಿಡ್ದಿದ್ದೀರಿ ನೀವು? ನಾ ಯಾರು ಗೊತ್ತಾ? ಯಾರನ್ನ ಹಿಡ್ದಿದ್ದೀರಿ ನೀವು?
ಸರ್ ಇವ್ನ್ ಯಾರೋ ಎಮ್ ಎಲ್ ಎನ ಸಿ ಎಂ ಮಗನ ಇರಂಗವ್ನೆ.
ಅವ್ರ ಅಲ್ಲ, ಅವ್ರ ಮನೆಗೆ ಇಲ್ಲಿ ಫಸ್ಟ್ ತೆಗಿಸು ತೆಗಿಸು.
ಸರ್ ಒಂದ್ ನೋಡಿ, ಇಲ್ಲಿ ಒಂದ್ ಹೇಳ್ತೀನಿ, ನೀವು ಬ್ಲ್ಯಾಕ್ ಇದ್ದೀರಾ, ನಾವು ಬ್ಲ್ಯಾಕ್ ಇದ್ದೀನಿ, ಇವನು ಬ್ಲ್ಯಾಕ್ ಅವ್ರೆ. ಮುಗಿತಲ್ವಾ ಮ್ಯಾಟ್ರು? ಮೂವರು ಬ್ಲ್ಯಾಕ್ ಇದ್ದೀವಿ.
ನಾನು
ಹಾ, ಇವನ್ ವೈಟ್ ಕವನೆ, ಇವನ್ ಹಿಡ್ಕೊಂಬಿಡಿ ಸರ್. ಸರ್ ಇವಾಗ ಪ್ಲೀಸ್ ಬೇಗ, ನನ್ನ ಟೈಮ್ ಆಯ್ತು, ಒಂದ್ ನೂರು ರೂಪಾಯಿ ಇಟ್ಕೊಂಡು ಬಿಟ್ಬಿಡಿ.
ಏ ನೂರು ರೂಪಾಯಿ ಆಗಲ್ಲಪ್ಪ, ಆಗ್ಲೇ ಮುನ್ನೂರು ರೂಪಾಯಿ ಬರ್ದಾಯ್ತು ಅದಳಪ್ಪ.
ಹಾ ಸರ್ ಸರ್ ನೂರು ಸರ್,
ಮುನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಟ್ಟೋಗ್ರಿ,
ಏನೋ ನೋಡಪ್ಪ ನೀನು,
ಹ್ಮ್ ಮುನ್ನೂರು ರೂಪಾಯಿ ಬರ್ದೇ ಬಿಟ್ರಾ?
ಕೊಟ್ಟೋಗ್ರಿ ಮುನ್ನೂರು ರೂಪಾಯಿ ಕೊಟ್ಟೋಗ್ರಿ.
ಚೀಟಿ ಬರ್ದಾದ್ಮೇಲೆ ಏನು ಮಾತಾಡಂಗಿಲ್ಲ ಅಂತ.
ತೆಗಿ ತೆಗಿ, ಎತ್ತೆ ಎತ್ತೆ ಮುನ್ನೂರು ಎತ್ತೆ.
ತೆಗಿ ತೆಗಿ,
ನಿನ್ನ ಹತ್ರ ಇನ್ನೂರು ರೂಪಾಯಿ ಕೊಡಿಲ್ಲ.
ಏ ಸಿಮ್ ಕೊಡ್ತೀನಿ ಅಂತ ಹೇಳಿದ್ನೋ ಇಲ್ವಾ? ಇವಾಗ ಇದು ಕ್ಲಿಯರ್ ಮಾಡ್ಕೊಂಡೆ ನೀರು ಹೇಳಿ ಸರ್.
ಕೊಳಿ ಕೊಳಿ ನೋಡಿ
ಕಳ್ಸಪ್ಪ.
ಜಿ ಎಸ್ ಎಮ್ ಕೊಡ್ತೀವಿ ಇವಾಗ.
ನೋಡಿ ನೋಡಿ.
ಏ ಕಳ್ಸಪ್ಪ ಅವನ್ನ, ಬಿಟ್ಟು ಕಳ್ಸ.
ಲೇ ಏನು ಕೊಡ್ಸಲ್ಲ, ಇಲ್ಲಿಂದ ಹೋಯ್ತಾವ್ರು.
ಏ ಏನ್ರ
ಏನೋ ನೋಡಪ್ಪ ಇವ್ರದ್ದು.
ಏನ್ರ ಬೇಜಾರ್ತಿದ್ದೀರಾ?
ಒಳ್ಳೆ ಅನಿಸ್ತಂತ ಏನಿಲ್ಲ ತಾಳಿ ಸರ್, ಇಲ್ಲಿ ನಮ್ಮಿಬ್ರಲ್ಲಿ ಏನೋ ಮಾತಾಡ್ತಾ ಇದ್ದೀರಾ.
ನಡ್ರಿ ನಡ್ರಿ ಎತ್ತಿ. ಏಯ್ ಆಯ್ತು.
ಏ ಹಂಗಾರೆ ಸಿಮ್ ಕೊಡ್ಸಲ್ಲ ನಂಗೆ.
ಏ ನನ್.
ಏಯ್ ಏಯ್ ಎತ್ರ ಗಾಡಿ ಎತ್ತ.
ಇವ್ರೇನೋ ನೋಡಪ್ಪ,
ಏಯ್ ಬರ್ರಿ.
ಕಳ್ಸ ಕಳ್ಸ ಇವ್ರು.